Welcome to wishful Aduge Mane. ನೋಡಿ, ಇವತ್ತು ಕಾಲಿಫ್ಲವರ್ನ ಬಳಸಿ ಹಾಗೂ ರಾಗಿ ಹಿಟ್ಟನ್ನು ಕೂಡ ಬಳಸಿ ಒಂದು ಸೂಪರ್ ಆಗಿರೋ ರೆಸಿಪಿನ ಮಾಡೋಣ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಮೊದಲಿಗೆ ಪ್ಯಾನ್ಗೆ ಒಂದು 2 ಸ್ಪೂನ್ ಆಗೋಷ್ಟು ಎಣ್ಣೆನ ಸೇರಿಸ್ಕೊಳ್ಳೋಣ. ಹಾಗೆಯೇ ಇಲ್ಲಿ ನಾನು ಒಣಮೆಣಸಿನ್ಕಾಯಿನ ಸೇರಿಸ್ಕೊಳ್ತಿದ್ದೀನಿ ಕಲರ್ಗೋಸ್ಕರ ಮತ್ತು ಖಾರಕ್ಕೋಸ್ಕರ. ನಿಮಗೆ ಕಲರ್ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ಖಾರ ಬೇಕಂದ್ರೂ ಕೂಡ ಈ ಮೆಣಸಿನ್ಕಾಯಿನ ಜಾಸ್ತಿ ಹಾಕ್ಕೋಬೋದು. ಹಾಗೆಯೇ ಇದ್ರ ಜೊತೆಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಜಾಸ್ತಿ ಇದ್ದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ನಾವು ಹೈ ಫ್ಲೇಮಲ್ಲಿ ಇಟ್ಟರೆ ಒಂದೇ ಸರಿ ಬ್ಲಾಕ್ ಆಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಇದನ್ನು ಫ್ರೈ ಮಾಡ್ಕೊಬೇಕು. ನೀವಿನ್ನೂ ನಮ್ಮ ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆಗಿಲ್ಲ ಅಂದರೆ Wishful Aduge Mane WhatsApp group ಲಿಂಕನ್ನು ಕೊಟ್ಟಿರುತ್ತೆ, ಜಾಯಿನ್ ಆಗೋದನ್ನು ಮರಿಬೇಡಿ. ನೋಡಿ, ನಮಗೆ ಇಷ್ಟು ಫ್ರೈ ಆದರೆ ಸಾಕಾಗುತ್ತೆ. ಇವಾಗ ನಾವು ಇದನ್ನು ತಕ್ಕೊಳ್ಳೋಣ. ನೋಡಿ, ಎಲ್ಲದನ್ನು ಒಂದು ಬೌಲಿಗೆ ತಕ್ಕೊಂಡ್ರೆ ಸಾಕು. ನೋಡಿ, ಇವಾಗ ಉದ್ದಕ್ಕೆ ಕಟ್ ಮಾಡಿರೋ 2 ಈರುಳ್ಳಿನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇದು ಕೂಡ ಚೆನ್ನಾಗಿ ಕೆಂಪಾಗಬೇಕು. ಅಲ್ಲಿ ತನಕ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈರುಳ್ಳಿ ಕೂಡ ಚೆನ್ನಾಗಿ ಕೆಂಪಾಗ್ತಾ ಬಂತಲ್ಲ, ಇವಾಗ ಇದನ್ನು ತಕ್ಕೊಳ್ಳೋಣ. ನೋಡಿ, ಎಲ್ಲ ಈರುಳ್ಳಿನೂ ತಕ್ಕೊಂಡಾಯಿತು. ನಮ್ಮ ರೆಸಿಪಿ ಮಾಡೋಕ್ಕೆ ಬೇಕಾಗಿರೋ ಹೂಕೋಸನ್ನು ಹಾಕೋಣ. ನೋಡಿ, ನಮ್ಮ ರೆಸಿಪಿಗೆ ಮೇಯ್ನ್ ಬೇಕಾಗಿರೋದಿದೆ ಹೂಕೋಸು. ನೋಡಿ, ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ ಕೂಡ ಚೆನ್ನಾಗಿರುತ್ತೆ, ಹಸಿ ವಾಸನೆ ಕೂಡ ಹೋಗುತ್ತೆ. ಮಕ್ಕಳುಗಳು ಡೈರೆಕ್ಟಾಗಿ ಕೊಟ್ಟರೆ ನಾವು ತಿನ್ನಲ್ಲ ಅಂತಾರೆ, ಹಾಗಾಗಿ ಅವ್ರಿಗೆ ಗೊತ್ತಿಲ್ಲದೆ ಇರೋ ಥರ ಕೂಡ ನಾವು ತಿನ್ನಿಸ್ಬೋದು. ಯಾವ ಥರ ಅಂತ ಫುಲ್ ವಿಡಿಯೋನ ನೋಡಿ ಗೊತ್ತಾಗತ್ತೆ. ನೋಡಿ ನೋಡಿ, ಎಣ್ಣೆ ಎಲ್ಲ ಹೀರ್ಕೊಂಡಿದೆ ಅಲ್ಲ. ಇವಾಗ ನಾವು ಸ್ವಲ್ಪ ಬಿಸಿ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡೋಣ. ನಾವು ಲಿಡ್ ಕ್ಲೋಸ್ ಮಾಡಿ 3 ನಿಮಿಷ ಇದನ್ನು ಬೇಯಿಸ್ಕೊಬೇಕು. ನೋಡಿ, 3 ನಿಮಿಷ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ನೀರು ಹಿಂಡ್ಕೊಂಡಿದೆ ಅಲ್ಲ. ನೋಡಿ, ಒಂದು ಹನಿಯಷ್ಟು ನೀರಿದೆ ಅಲ್ಲ, ಇದು ಕೂಡ ಫ್ರೈ ಆಗಬೇಕು. ಅಷ್ಟರೊಳಗೆ ನಾವು ಇದಕ್ಕೆ ಸ್ವಲ್ಪನೇ ಅರಿಶಿನ ಪುಡಿನ ಸೇರಿಸ್ಕೊಳ್ಳೋಣ. ನೋಡಿ, ಅರಿಶಿನ ಪುಡಿನ ಸೇರಿಸ್ಕೊಂಡಾದ್ಮೇಲೆ ಒಂದು 2 ನಿಮಿಷ ಇದೇ ಥರ ಫ್ರೈ ಮಾಡಿಕೊಂಡು ಇಟ್ಕೋಬೇಕು. ನೋಡಿ, ಇವಾಗ ನೀರು ಕಾಣಿಸ್ತಲ್ಲ ಅಲ್ವಾ, ಈ ಥರ ಫ್ರೈ ಮಾಡಿ ನಾವು ಇದನ್ನು ತಣ್ಣಗಾಕಿ ಎತ್ತಿಟ್ಕೊಳ್ಳೋಣ. ಇದು ತಣ್ಣಗಾಗುವಷ್ಟರೊಳಗೆ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಒಂದು ಬೌಲ್ನಾರ ತೊಗೋಬೋದು. ನಾನಿಲ್ಲಿ ಒಂದು ಪರಾತ್ ತೊಗೊಂಡಿದ್ದೀನಿ. ಒಂದು ಬೌಲ್ ಆಗುವಷ್ಟು ರಾಗಿ ಹಿಟ್ಟನ್ನು ಹಾಕೋಣ. ಅದೇ ಮೆಜರ್ಮೆಂಟಲ್ಲಿ ಒಂದು ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ನೀವು ಅಕ್ಕಿ ಹಿಟ್ಟು ಸ್ವಲ್ಪ ಜಾಸ್ತಿ ಹಾಕೋಬೋದು, ರಾಗಿ ಹಿಟ್ಟು ಬೇಕಾದ್ರೂ ಸ್ವಲ್ಪ ಜಾಸ್ತಿ ಹಾಕೊಬೋದು.
ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಎರಡನ್ನೂ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ರಾಗಿ ಹಿಟ್ಟು ಮತ್ತು ನಮಗೆ ಅಕ್ಕಿ ಹಿಟ್ಟು ಎರಡು ಬೆರೆಯೋ ಥರ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಇದಕ್ಕೆ ರಾತ್ರಿ ಮಿಕ್ಕಿರೋ ಅನ್ನ ಕೂಡ ಸೇರಿಸ್ಕೊಬೋದು, ಇಲ್ಲ ಬಿಸಿ ಅನ್ನ ಮಾಡಿ ಮೆದ್ದು ಕೂಡ ಹಾಕೋಬೋದು. ನೋಡಿ, ನಾನಿವಾಗ ಅನ್ನ ಹಾಕೊಳ್ಳೋದನ್ನೇ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಇದಕ್ಕೆ ಚೆನ್ನಾಗಿ ಕಾಯ್ದಿರೋ ಬಿಸಿ ನೀರನ್ನು ಸೇರಿಸ್ಕೊಬೇಕು. ನೀರನ್ನು ಮಾತ್ರ ಹದ ನೋಡಿ ಸೇರಿಸ್ಕೊಬೇಕು. ನೋಡಿ, ಕೈ ಸುಡುತ್ತೆ. ನೋಡಿ, ನಮಗೇನು ಸ್ವಲ್ಪ ಬಿಸಿನೀರು ಬೇಕಾಗತ್ತೆ. ನೋಡಿ, ಈ ಥರ ಹದ ನೋಡಿ ಎಷ್ಟು ನೀರು ಬೇಕಾಗುತ್ತೋ ಅಷ್ಟು ನೀರನ್ನು ಸೇರಿಸ್ಕೊಬೇಕು. ಇದಕ್ಕೆ ಬೆಚ್ಚಗಿರೋ ನೀರಾಗಲಿ ಅಥವಾ ತಣ್ಣೀರಾಗಲಿ ಹಾಕಿದ್ರೆ ನಮ್ಗೆ ರೊಟ್ಟಿ ತಟ್ಟಕ್ಕೆ ಬರಲ್ಲ. ಚೆನ್ನಾಗಿ ಕಾಯ್ದಿರೋ ನೀರನ್ನೇ ನಾವಿಲ್ಲಿ ಸೇರಿಸ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಕಲಿಸ್ಕೊಂಡ್ಮೇಲೆ ನಾವು ಕೈಯಿಂದ ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಇವಾಗ ಸ್ವಲ್ಪ ಕೈ ತಣ್ಣೀರಲ್ಲಿ ಒದ್ದೆ ಮಾಡಿಕೊಂಡು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ನಾವು ಸ್ಪೂನಲ್ಲಿ ಆ ಥರ ಕಲಸಿರೋದ್ರಿಂದ ಎಲ್ಲ ಹಿಟ್ಟಿಗೂ ಬಿಸಿನೀರು ಅಂಟಿರುತ್ತೆ, ಕೈ ಕೂಡ ಬಿಸಿ ಆಗ್ತಾ ಇರುತ್ತೆ. ನೋಡಿ, ಈ ಥರ ಚೆನ್ನಾಗಿ ನಾದ್ಕೊಳ್ಳೋಣ. ನನ್ನ ಕೈಗೆ ಸ್ವಲ್ಪ ತಣ್ಣೀರನ್ನು ಹಾಕ್ಕೊಂಡು ನಾದ್ಕೊಳ್ತಾ ಇದ್ದೀನಿ. ನಾವು ಇದನ್ನು ಮಾಮೂಲು ಅಕ್ಕಿ ರೊಟ್ಟಿ ಎಲ್ಲ ಯಾವ ಥರ ಮಾಡ್ತೀವೋ, ರಾಗಿ ರೊಟ್ಟಿ ಎಲ್ಲ ಯಾವ ಥರ ಮಾಡ್ತೀವೋ ಆ ಹದಕ್ಕೆ ಇದನ್ನು ನಾವು ಕಲಿಸ್ಕೊಂಬರೋಣ. ನೋಡಿ, ನಾನು ಈ ಥರ ಕಲಿಸ್ಕೊಂಡಿದ್ದೀನಿ. ಚೆನ್ನಾಗಿ ನಾದ್ತಾ ನಾದ್ತಾ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದನ್ನೀಗ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಒಂದು ಕುಟ್ಟ ಕಲ್ಲನ್ನ ತಗೊಂಡಿದ್ದೀನಿ. ಖಾರ ರುಬ್ತೀವಲ್ಲ ಆ ಕಲ್ ಬೇಕಾದರೂ ತೊಗೊಬೋದು. ನೋಡಿ, ಇಲ್ಲಿ ನಾನು ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆನ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಆವಾಗಲೇ ಹುರಿದಿಟ್ಕೊಂಡ್ವಲ್ಲ ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇವೆರಡನ್ನು ಚೆನ್ನಾಗಿ ಕುಟ್ಕೋಬೇಕು ನಾವು. ನೋಡಿ, ಈ ಥರ ನೀಟಾಗಿ ಕುಟ್ಕೋಬೇಕು. ನಾವು ಚೆನ್ನಾಗಿ ಫ್ರೈ ಮಾಡಿರೋದ್ರಿಂದ ಎಷ್ಟು ಬೇಗ ಪುಡಿ ಆಗ್ತಿದೆ ನೋಡಿ. ನೋಡಿ, ಇದಿವಾಗ ಪುಡಿ ಆದಮೇಲೆ ನಾವು ಈರುಳ್ಳಿನ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಅದನ್ನು ಸೇರಿಸ್ಕೊಂಡು ಸ್ವಲ್ಪ ಜಜ್ಕೋಬೇಕು. ಬೇಕಿದ್ರೆ ಮಿಕ್ಸಿಲಿ ಕೂಡ ಹಾಕೋಬೋದು, ಬಟ್ ಜಜ್ಜಿ ಮಾಡೋದ್ರಿಂದ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ನೀವು ಈ ಥರ ಒಂದ್ಸರಿ ಮಾಡಿ ನೋಡಿ. ನೋಡಿ, ಇದಕ್ಕೆ ಇವಾಗ ನಾವು ತಣ್ಣಗೆ ಹಾಕಿ ಎತ್ತಿಟ್ಕೊಂಡಿದ್ವಲ್ಲ ಹೂಕೋಸು, ಅದನ್ನು ಕೂಡ ಸೇರಿಸ್ಕೋಬೇಕು. ತುಂಬಾ ಸ್ಪೆಷಲ್ ಆಗಿರುತ್ತೆ ಈ ರೆಸಿಪಿ ಅಂತೂ. ದಿಢೀರಾಗಿ ಕೂಡ ಮಾಡ್ಕೋಬೋದು.
ನೋಡಿ, ಇದಕ್ಕೇ ಕಲರ್ಗೋಸ್ಕರ ಒಂದು ಅರ್ಧ ಸ್ಪೂನ್ ಖಾರ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಜಜ್ಕೊಂಬರೋಣ. ಈ ಥರ ಜಜ್ಜ ಕೂಡ ಜಾಸ್ತಿ ಸ್ಟ್ರೈನ್ ಏನಾಗಲ್ಲ, ಬೇಗ ಜಜ್ಕೊಂಬಿಡ್ಬೋದು. ನೀವೇ ನೋಡ್ತಾ ಇದ್ದೀರಲ್ಲ ಎಷ್ಟು ಬೇಗ ಸಾಫ್ಟ್ ಆಗ್ತಾಯಿದೆ ನೋಡಿ, ತುಂಬಾ ಬೇಗ ಆಗೋಗುತ್ತೆ. ನೋಡಿ, ಇವಾಗ ಸ್ವಲ್ಪ ಎಣ್ಣೆನ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಎಣ್ಣೆ ಸೇರಿಸ್ಕೊಂಡು ಸ್ವಲ್ಪ ಜಜ್ಕೊಳ್ಳೋಣ. ನೋಡಿ, ಇವಾಗ ರೆಡಿ ಇದೆ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ. ನೋಡಿ ನೋಡಿ ನಮ್ಮ ಚಟ್ನಿ ಇವಾಗ ರೆಡಿ ಇದೆ. ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಹಿಟ್ಟು ಕೂಡ ರೆಡಿ ಇದೆ. ನಾವು ಚಟ್ನಿ ಮಾಡ್ಕೊಳ್ಳೋ ಅಷ್ಟರೊಳಗೆ ಈ ಹಿಟ್ಟು ಕೂಡ ರೆಡಿಯಾಗಿದೆ ಅಲ್ಲ. ಎರಡು ಒಂದೇ ಸರಿ ದಿಢೀರಂತ ಮಾಡ್ಕೊಬೋದು. ಮತ್ತೊಂದು ಸರಿ ಕೈಯಲ್ಲಿ ಚೆನ್ನಾಗಿ ನಾದ್ಕೊಳ್ಳೋಣ. ನೋಡಿ, ಈ ಥರ ಸಾಫ್ಟಾಗಿ ಬರಬೇಕು ಹಿಟ್ಟು. ನಾನಿಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ರಾಗಿ ಹಿಟ್ಟು ಬೇಕಾದ್ರೂ ಸೇರಿಸ್ಕೊಬೋದು. ನೀವು ಇದನ್ನು ಎಣ್ಣೆ ಕವರ್ ಮೇಲೆ ಬೇಕಾದರೂ ಮಾಡ್ಕೊಬೋದು, ಅಥವಾ ಈ ಥರ ಬಡ್ಕೊಳ್ಳೋದಂದರೆ ಕೈಯಿಂದ ಕೂಡ ಮಾಡ್ಕೋಬೋದು. ಲಟ್ಟಣಿಗೆಯಿಂದ ಕೂಡ ಚೆನ್ನಾಗಿ ಬರುತ್ತೆ. ಕಲಸೋ ಹದ ಕರೆಕ್ಟಾಗಿದ್ದರೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ರೊಟ್ಟಿ ರೆಡಿ ಇದೆ. ನಿಮಗೆ ತೆಳು ಬೇಕಂದರೆ ತೆಳು ಮಾಡ್ಕೊಬೋದು. ನೋಡಿ, ನಾನು ಈ ಥರ ತೆಳು ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ನೋಡಿ, ತವಾನ ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ದೀವಿ. ಈಗ ತವಾ ಬಿಸಿ ಆದ ತಕ್ಷಣವೇ ನಾವು ಮಾಡಿರೋ ರೊಟ್ಟಿನ ಹಾಕೋಣ. ನೋಡಿ, ರೊಟ್ಟಿಗೆ ಸ್ವಲ್ಪ ನೀರನ್ನು ಹಾಕಿ ಈ ಥರ ಒರೆಸ್ಕೋಬೇಕು. ಮೇಲ್ಗಡೆ ಹಿಟ್ಟಿರೋದೆಲ್ಲ ನೀಟಾಗಿ ಹೋಗುತ್ತೆ. ಬಟ್ಟೆಯಿಂದ ಕೂಡ ಒರೆಸ್ಕೊಬೋದು. ನೀವು ಕವರಲ್ಲಿ ಮಾಡಿದರೆ ಮೇಲೆ ನೀರು ಹಾಕೊಳ್ಳೋದು ಬೇಕಾಗಲ್ಲ, ಹಾಗೇನೆ ಚೆನ್ನಾಗಿರುತ್ತೆ. ನೋಡಿ, ಆ ಮೇಲ್ಗಡೆ ನೀರು ಒಣಗೋ ಅಷ್ಟರೊಳಗಡೆ ನಾವು ಇದನ್ನು ತಿರುಗಿಸ್ಕೊಬೋದು. ಕಲರ್ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ನೋಡಿ, ನಮಗೆ ಇದು ಬೇಯೋ ಅಷ್ಟರೊಳಗೆ ಇನ್ನೊಂದು ರೊಟ್ಟಿ ಕೂಡ ಮಾಡ್ಕೊಬೋದು ನಾವು. ನೋಡಿ, ಈ ಥರ ಎರಡೂ ಸೈಡು ಬೇಯಿಸ್ಕೊಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತೇಳಿ. ನೋಡಿ, ಈ ಥರ ನೀಟಾಗಿ ಪ್ರೆಸ್ ಮಾಡಿ ನಾವು ಬೇಯಿಸ್ಕೊಂಡ್ರೆ ಸೂಪರಾಗಿರುತ್ತೆ. ನಾವು ರಾಗಿ ಹಿಟ್ಟು ಹಾಕಿರೋದ್ರಿಂದ ಕೂಡ ನೀಟಾಗಿ ಬೇಯಿಸ್ಕೊಬೇಕು.
ನೋಡಿ ನೋಡಿ, ಇವಾಗ ಇದು ಬೆಂದಿದೆ ಅಲ್ಲ, ಒಂದು ಬಟ್ಟೆನಲ್ಲಿ ಸುತ್ತಿ ಎತ್ತಿಟ್ಕೊಂಡಿರೋಣ. ಇನ್ನೊಂದು ರೊಟ್ಟಿ ಬೇಯಿಸ್ಕೊಳ್ಳೋಣ ಅಷ್ಟರೊಳಗೆ. ನೋಡಿ, ಪ್ಲೇಟು ರೆಡಿ ಇದೆ, ರೊಟ್ಟಿ ಕೂಡ ರೆಡಿ ಇದೆ. ನೋಡಿ, ಬಿಸಿ ಬಿಸಿಯಾಗಿ ರಾಗಿ ಮತ್ತು ಅಕ್ಕಿನ ಮಿಕ್ಸ್ ಮಾಡಿ ಮಾಡಿರೋದು, ಹಾಗೆಯೇ ಹೂಕೋಸಿಂದ ಮಾಡಿರೋ ಚಟ್ನಿ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತೇಳಿ. ಒಂದು ಸ್ಪೂನ್ ಇದಕ್ಕೆ ಹಾಕ್ಕೊಂಡು ನೋಡಿ, ಇದ್ರ ಮೇಲೆ ಒಂದು ಸ್ಪೂನ್ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಂದರೆ ನೀವು ತುಪ್ಪ ಕೂಡ ಯೂಸ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ ಎಷ್ಟು ಸಕ್ಕತ್ತಾಗಿದೆ ಅಂತೇಳಿ. ರೊಟ್ಟಿ ಕೂಡ ನಾನು ತೋರಿಸ್ತೀನಿ ನಿಮಗೆ, ಎಷ್ಟು ಸಾಫ್ಟ್ ಇದೆ ನೋಡಿ. ಒಂದೇ ಕೈಯಲ್ಲಿ ಮುರಿಬೋದು, ಅಷ್ಟು ಚೆನ್ನಾಗಿದೆ ನೋಡಿ, ಸೂಪರಾಗಿದೆ. ತುಂಬಾ ಚೆನ್ನಾಗಿದೆ. ಯಾರು ತಿನ್ನಲ್ಲ ಅಂತಾರೋ ಅವ್ರಿಗೆ ಕೂಡ ಕೊಡ್ಬೋದು, ಅಷ್ಟು ರುಚಿಯಾಗಿದೆ. ನೀವು ಒಂದ್ಸರಿ ಮಾಡಿ ಹೇಗಿತ್ತು ಅಂತ ವಿಶ್ಫುಲ್ ಅಡುಗೆ ಮನೆಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ಲೈಕ್ ಮಾಡಿಲ್ಲ ಲೈಕ್ ಮಾಡಿ, ಶೇರ್ ಮಾಡಿ ವಿಶ್ಫುಲ್ ಅಡುಗೆ ಮನೆಗೆ. Thank you.